Hi hello friends, welcome back to my channel Charucooking & vlogs. Hi hello friends, ಇವತ್ತು ನಮ್ಮ ಹಾಸನಲ್ಲಿ ಇರುವಂತಹ ಮಹಾರಾಜ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಸೊ ತುಂಬಾ ಖುಷಿ ಖುಷಿಯಾಗಿ ಇವತ್ತು ಟೈಮ್ನ ಸ್ಪೆಂಡ್ ಮಾಡಿದ್ವಿ ಫ್ರೆಂಡ್ಸ್. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನೋಡಿ ಇಲ್ಲಿ ಸ್ವಚ್ಛ ಮಲೆನಾಡು ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ಈ ಕಡೆ ಕಡಲೆಕಾಯಿ ಮಾರ್ತಾ ಇದ್ದಾರೆ ಮಾಮ. ಸೊ ಫಸ್ಟೆಲ್ಲ ಒಳಗಡೆ ಎಲ್ಲ ಮಾರ್ತಿದ್ರು, ಇವಾಗ ಅಲ್ಲೆಲ್ಲ ಗಲೀಜು ಮಾಡ್ತಾರೆ ಅಂತೇಳಿ ಹೊರಗಡೆ ಅಷ್ಟೇ ಇಟ್ಕೊಂಡಿದ್ದಾರೆ ಅನಿಸುತ್ತೆ. ನಾವು ಇವಾಗ ಬರ್ತಿರೋದು ತುಂಬ ದಿನ ಆಯಿತು ಫ್ರೆಂಡ್ಸ್, ಹೋಗೇ ಇಲ್ಲ, ಎಷ್ಟೊಂದು ದಿನಗಳಾದಮೇಲೆ ಹೋಗ್ತಾ ಇರೋದು. ಇವತ್ತು ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತ ಆಸೆ ಇತ್ತು. ನೋಡಿ ಅಲ್ಲಿ ಡಸ್ಟ್ಬಿನ್ ಇಟ್ಟಿದ್ದಾರೆ, ಹಸಿ ಕಸ ಬೇರೆ ಒಣ ಕಸ ಬೇರೆ ಈ ಥರ ಮಾಡಬೇಕಂತೇಳಿ. ಸೊ ಆದಷ್ಟು ಸ್ವಚ್ಛತೆನ ಕಾಪಾಡಿ ಎಲ್ರೂ. ಹಾಗೆಯೇ ನಮ್ಮ ಪರಿಸರದ ಬಗ್ಗೆ ಸ್ವಲ್ಪ ಎಲ್ರೂ ಕಾಳಜಿ ತೋರಿಸಿದ್ರೆ ನಿಜವಾಗ್ಲೂ ಒಳ್ಳೇದಲ್ವಾ. ಸೊ ಹಾಗಾಗಿ ಎಲ್ರೂ ಹಸಿ ಕಸ ಬೇರೆ ಹಾಗೆಯೇ ಒಣ ಕಸ ಬೇರೆ ಈ ಥರ ಮಾಡಿ ಹಾಕಲಿ ಅಂತೇಳಿ ಅಲ್ಲಿ ಡಸ್ಟ್ಬಿನ್ ಇಟ್ಟಿದ್ದಾರೆ. ಹಾಗೆಯೇ ಯಾರಾದರೂ ಏನಾದರೂ ಪೇಪರ್ ಆಗಿರ್ಬೋದು, ವೇಸ್ಟ್ ಆಗಿರ್ಬೋದು, ಕಸ ಆಗಿರ್ಬೋದು, ಯಾವುದೇ ಆಗಿದ್ದರೂ ಅಲ್ಲೆಲ್ಲ ಗಲೀಜು ಮಾಡಬೇಡಿ. ಪಾಪ ಅವ್ರು ಕ್ಲೀನ್ ಮಾಡೋರು ನಮ್ಮ ಥರನೇ ಮನುಷ್ಯರಲ್ವ. ಸೊ ಹಾಗಾಗಿ ಆ ಕಡೆ ಒಂದು ಕಡೆ ಸೈಡ್ ಡಸ್ಟ್ಬಿನ್ನಿಗೆ ಹಾಕ್ಬಿಡಿ, ಓಕೆನಾ. ನೋಡೋಣ ಬನ್ನಿ ಇವತ್ತಿನ ದಿನ ನಾವು ಯಾವ ಥರ ಎಂಜಾಯ್ ಮಾಡ್ತೀವಿ, ಹಾಗೆಯೇ ಏನೆಲ್ಲ ಮಾಡ್ತೀವಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ಸೊ ನನ್ನ ಇವತ್ತಿನ ದಿನ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಸೊ ನಾವು ಬರ್ತಾ ಶಿವಮೊಗ್ಗದಿಂದ ಬರ್ತಾ ಇದ್ವಲ್ವ, ಹಾಗೆಯೇ ನನ್ನ ಅಣ್ಣನ ಮಗಳು ನಮ್ಮ ಅಣ್ಣ ಅವರೆಲ್ಲ ಪಾರ್ಕಿಗೆ ಹೋಗ್ಬಿಟ್ಟು ಹೋಗೋಣ ಅಂತೇಳಿ ಮಾತಾಡ್ಕೊಂಡ್ವಿ. ಸೊ ಹಾಗಾಗಿ ಹಾಗೇ ಪಾರ್ಕಿಗೆ ಹೋಗ್ಬಿಟ್ಟು ಹೋಗೋಣ ಅಂತೇಳಿ ಹೋಗಿದ್ವಿ. ನಿಜವಾಗ್ಲೂ ತುಂಬಾ ಖುಷಿಯಾಗಿತ್ತು. ಹೋಗಿದ ತಕ್ಷಣ ಮಕ್ಳ ಥರ ಅಲ್ಲೇ ಮಕ್ಕಳಾಗಿ ಆಟ ಕೂಡ ಆಡಿಬಿಟ್ವಿ. ನೋಡಿ ಇಲ್ಲಿ ಮೂರು ಜನ ಮಕ್ಕಳು ನಿಂತ್ಕೊಂಡು ರೀಲ್ಸ್ ಕೂಡ ಮಾಡ್ತಿದ್ದಾರೆ. ನಮಗಂತೂ ನಕ್ಕು ನಕ್ಕು ಸಾಕಾಗೋಯ್ತು ಅವ್ರ ಡೈಲಾಗ್ ಕೇಳಿಸ್ಕೊಂಡು. ಇಲ್ಲಿ ಇನ್ನೂ ಓಪನ್ ಆಗಿಲ್ಲ ಅನಿಸುತ್ತೆ, ಇಲ್ಲಿ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಮಾಡಿದ್ದಾರೆ. ಹಾಗೆಯೇ ತುಂಬ ಜನ ಇರ್ತಿದ್ರು, ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದ್ದಾರೆ.
ಇನ್ನ ಓಪನ್ ಆಗ್ತಿದೆ ಅನ್ಸುತ್ತೆ.
ಅದು ಅಲ್ದಲೆ ಅಲ್ಲಲ್ಲೇ ಡಸ್ಟ್ಬಿನ್ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಅದು ಅಲ್ದಲೇ ಇವಾಗ ಸ್ಕೂಲ್ ಇರಲಿಲ್ವಲ್ಲ ಇವತ್ತು, ಭಾನುವಾರ ಬೇರೆ ಅಲ್ವಾ, ಹಾಗಾಗಿ ಕಾಲೇಜ್ ಮಕ್ಳು ಯಾರೂ ಇರಲಿಲ್ಲ. ಎಲ್ಲರೂ ಮಕ್ಕಳು ಕರ್ಕೊಂಡು ಬಂದಿದ್ರು ಆಟ ಆಡ್ಸೋದಕ್ಕೆ ಅಂತೇಳಿ. ಕೆಲವೊಬ್ಬರು ಮಾತ್ರ ಅಲ್ಲಿ ಕೂತ್ಕೊಂಡಿದ್ರು ಅಷ್ಟೇ. ಕೂರೋದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ನೋಡಿ ಇಲ್ಲಿ. ಹಾಗೆಯೇ ರೋಡ್ ಎಲ್ಲ ಫುಲ್ ನೀಟಾಗಿ ಕ್ಲೀನ್ ಮಾಡಿರ್ತಾರೆ ಯಾವಾಗ್ಲೂ. ಗಲೀಜು ಮಾಡಬಾರ್ದು ಯಾರನ್ನು ಕೂಡ ಇಲ್ಲಿ. ಹಾಗೆಯೇ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವಂತೂ. ನೋಡೋಣ ಬನ್ನಿ ನಮ್ಮ ಇವತ್ತು ಯಾವ ಥರ ಎಂಜಾಯ್ ಮಾಡ್ತೀವಿ ಇವತ್ತಿನ ದಿನಾನ ಅಂತೇಳಿ.
ನಿಧಾನ. ಹ್ಮ್.
ಚರ್ಮಿ ದಾಟ್ತೀಯಾ? ವರ್ಷ ನೀನು ಆಡ್ತೀಯಾ? ಚಪ್ಪಲಿ ಹಾಕೊಂಡು ಯಾರೋ ಹೋಗ್ತಾರಾ? ಬಾ ಬಾ ಹೋಗಮ್ಮ ನೀನು.
ಈಗ ಜಡ್ಕೊಬಿಟ್ಟೆ ಹುಷಾರು.
ಚಾರನ್ ಕರ್ಕೊಂಡೋಗ್, ಚಾರನ್ ಚರು ಹೋಗು.
ಓಡು ಓಡು, ಚಪ್ಪಲ್ ಬಿಚ್ಬಿಟ್ಟು ಹೋಗು.
ಬಿಡು ಬಿಡು, ಶೂ ಬಿಚ್ಚೋಗು. ವರ್ಷ ಹೋಗು ಚರಮ್ಮ.
ಅತ್ತೆ ಅದಾಡ್ತೀವಿ, ಅತ್ತೆ ಅದಾಡ್ತೀವಿ ಅತ್ತೆ.
ಹ್ಞೂ ಹೋಗಿ ಆಟಾಡು.
ನೀನು
ಹತ್ತು ಸರ್ ಬಾ. ಹತ್ತು ಹತ್ತು ಹತ್ತು, ಏನಾಗಲ್ಲ. ವರ್ಷಮ್ಮ ನೋಡಿ ಏಯ್ ಪಾಪ ಐತೆ. ಹೋಗಿ ಸರಮ್ಮ ನೀನು. ವರ್ಷಮ್ಮ ಇದಕ್ಕೆ ಬಾ, ಇದಕ್ಕೆ ಇದಕ್ಕೆ ಹೋಗ್ತಿಲ್ಲ. ಇದಕ್ ಬಾ ಅಂದೆ.
ಅತ್ತೆ ಮತ್ತೆ ಬೇರೆ ದಾಡಣ ಇದು ಬೀಳ್ತೀನಿ.
ಅದಕ್ಕೆ ಹೋಗ್ಬೇಕಾ ಇಬ್ರು.
ಏನೂ ಆಗಲ್ಲ, ಹಿಡ್ಕ ಕಾಲ್ ಹಾಕ, ಏನೂ ಆಗಲ್ಲ.
ಅತ್ತೆ ಜೋಕಾಲಿ ಆಡ್ತೀನಿ. ಬರಲ್ಲ ಅತ್ತೆ, ನಾನು ಅತ್ತೆ.
ಬಂತು ಕೂರ್ಸ್ಕೊತೀನಿ. ಹೋಗಲ್ಲ ಇದು.
ಆಡ ಜೋರಾಗೆ ಜೋರಾಗಿ ಆಡ್ಬೇಕು. ಹ್ಞೂ, ನಿಂಗೆ ತೂಗಕ್ ಬರ್ಬತ್ತಾರೆ ಹಂಗೆ ತೂಕೆ. ಈ ಕಡೆಗೆ ಬಚ್ಚಾರು.
ಜಾರಲ್ಲ.
ಆಮೇಲೆ ಇಡ್ತೀನಿ ಅಲ್ಲಿ ಅದನ್ನ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಟ ಆಡಿಕೊಂಡು ಇವಾಗ ಮನೆಗೆ ಹೊರಟಿದ್ದೀವಿ. ನಿಜವಾಗ್ಲೂ ಟೈಮ್ ಕಳೆದಿದ್ದೇ ಗೊತ್ತಾಗಲಿಲ್ಲ. ಒಂದು ಹಾಫ್ ಆನ್ ಅವರ್ ಅಷ್ಟೇ ಇದ್ವಿ ನಾವು, ಜಾಸ್ತಿ ಟೈಮ್ ಇರಲಿಲ್ಲ ಇಲ್ಲಿ. ಸ್ವಲ್ಪ ಹೊತ್ತು ಆಟ ಗೀಟ ಆಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ವಿ. ಮಕ್ಕಳಿಗೂ ಕೂಡ ಪಾರ್ಕಿಗೆಲ್ಲ ಕರ್ಕೊಂಡು ಬಂದಿರಲಿಲ್ಲ, ನೆಕ್ಸ್ಟ್ ಟೈಮ್ ಕರ್ಕೊಂಡು ಬರಬೇಕು. ಇವಾಗ ಹಾಗೆ ಸುಮ್ಮನೆ ಬಂದು ಹೋಗೋಣ, ಬೇಗ ಟೈಮ್ ಕೂಡ ಇರಲಿಲ್ವಲ್ಲ, ಅರ್ಜೆಂಟಲ್ಲಿ ಬಂದು ಹೋಗ್ತಾ ಇದ್ದೀವಿ. ಇಲ್ಲಿ ಫಸ್ಟೆಲ್ಲ ತುಂಬ ಗಿಡಗಳಿದ್ದು, ಗುಲಾಬಿ ಗಿಡಗಳೆಲ್ಲ. ಇವಾಗಿಲ್ಲ ಅಷ್ಟು, ಏನಕ್ಕೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಫಸ್ಟೆಲ್ಲ ಬಂದಾಗ ಜಾಸ್ತಿ ಗುಲಾಬಿ ಗಿಡಗಳೇ ಇದ್ದು, ತುಂಬ ಇದ್ವಿ. ಆಮೇಲೆ ನಾವೇನು ಮಾಡಿದ್ವಿ ಅಂತ ಅರ್ಜೆಂಟಲ್ಲಿ ಈ ಕಡೆಯಿಂದ ಹಿಂಗೆ ಬಂದ್ವಿ ನಾವು, ಜಾಸ್ತಿ ಆ ಕಡೆ ಸೈಡಲ್ಲೆಲ್ಲ ಹೋಗಲಿಲ್ಲ. ಫುಲ್ ಪಾರ್ಕಿಂದು ವಿಡಿಯೋನ ಇನ್ನೊಂದು ದಿನ ನಾನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನಾನಿಲ್ಲಿ ಮಗುನ ಆಟ ಆಡ್ಸ್ಕೊಂಡು ಬರೋಕ್ಕೆ ಹೋಗಿದ್ದೆ ಅಷ್ಟೇ. ಹಾಗಾಗಿ ಬೇಗ ಆಟ ಆಡಿಸ್ಕೊಂಡು ಒಂದು ಹಾಫ್ ಆನ್ ಅವರಲ್ಲಿ ಬಂದುಬಿಟ್ವಿ, ಜಾಸ್ತಿ ಟೈಮ್ ಇರಲಿಲ್ಲ. ಸೊ ಬಂದಿದ್ದೆ ಕೂಡ ನಾವು ಬೆಳಿಗ್ಗೆ ಬೇಗ ಬಂದಿರೋದ್ರಿಂದ ಸ್ವಲ್ಪ ಟಯರ್ಡ್ ಕೂಡ ಆಗಿದ್ವಲ್ವ, ಹಂಗಾಗಿ ಬೇಗ ಹೋಗಿಬಿಡೋಣ ಮನೆಗೆ, ಜಾಸ್ತಿ ಹೊತ್ತು ಇರೋದೇನು ಬೇಡ ಅಂತೇಳಿ ಬೇಗ ಹೋಗೋಣ ಅಂತೇಳಿ ಹೊರಟು ಹೋಗ್ತಾ ಇದ್ದೀವಿ. ಮಾರ್ಕೆಟಿಗೆ ಕೂಡ ಸ್ವಲ್ಪ ಹೋಗಬೇಕಾಗಿತ್ತು, ಹಾಗೆ ಅಲ್ಲಿಂದ ಬಂದು ಮಾರ್ಕೆಟಿಗೆ ಹೋಗಿದ್ದೀವಿ. ನಾನು ಯಾವಾಗಲೂ ತಗೊಳ್ಳೋ ತರಕಾರಿ ಮಾಮನ ಹತ್ರನೇ ತರಕಾರಿ ತಗೊಳ್ಳೋದು. ನಿಜವಾಗ್ಲೂ ಇಲ್ಲಿ ಫುಲ್ ತರಕಾರಿ ಫ್ರೆಶ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಮಾಮ ಕೂಡ ಚೆನ್ನಾಗಿ ತರಕಾರಿ ಎಲ್ಲ ಕೊಡ್ತಾರೆ, ಹಾಗಾಗಿ ನಾನು ಅಲ್ಲೇ ಹೋಗಿ ತೊಗೊಳ್ಳೋದು. ಅದಾದಮೇಲೆ ಖರ್ಜೂರ ಕೂಡ ಸ್ವಲ್ಪ ತಗೊಬೇಕಿತ್ತು ಮನೆಗೆ, ಹಾಗಾಗಿ ತಗೊಂಡು ಇವಾಗ ಮತ್ತೆ ಆಟೋ ಇಟ್ಕೊಂಡು ನಾವು ಮನೆಗೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಇವತ್ತಿನ ದಿನ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯಿತು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ friends. Thank you for watching. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದ ಜೊತೆ. ನಿಮಗೂ ಕೂಡ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. Thank you for watching. Bye bye, see you.